ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ. ಇವತ್ತು ಶನಿವಾರ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಹಬ್ಬ ಶುರುವಾಗಿದೆ ಎಲ್ಲ ಕಡೆ ಅನ್ಕೊಳ್ತೀನಿ. ನಮ್ಮ ಕಡೆ ಇವತ್ತಿಂದನೇ ಶುರು, ಆದರೆ ಇಲ್ಲಿ ಕೊಪ್ಪದಲ್ಲಿ ಇವತ್ತೇ ಮಾಡಲ್ಲ, ಆದರೆ ನಾವು ನಮ್ಮ ಮನೇಲಿ ಮಾಡ್ತೀವಿ. ಇವಾಗ ನನ್ನ ಸ್ನಾನ ಪೂಜೆ ಆಗಿದೆ, ಪಾಪುದಿನೂ ಸ್ನಾನ ಆಗಿಲ್ಲ. ಯಾಕೆಂದರೆ ಅವರು ಅಪ್ಪ ಮಗ ಇಬ್ಬರು ಎಣ್ಣೆ ಹಚ್ಚಿ ಎಣ್ಣೆ ಹಚ್ಕೊಂಡು ಮೈಗೆಲ್ಲ ಸ್ನಾನ ಮಾಡಬೇಕು. ಹಾಗಾಗಿ ಅವ್ರಿಗೆ ಬಾಡಿಗೆ ಬಂದಿತ್ತು, ಹೋಗಿದ್ದಾರೆ. ಅವ್ರು ಬಂದಮೇಲೆ ಇಬ್ಬರು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ. ನಾನು ಇವನಿಗೆ ಮಾಡಿಸಿ ನಾನು ಅಡುಗೆ ಎಲ್ಲ ಮಾಡೋತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ, ಹಾಂ ನಿಂಗೆ ಬೇಡ, ಅವ್ನಿಗೆ ಬೇಡ ಅಂತ ನೋಡ್ರಿ, ನನಗೆ ಅವ್ನ ಮಾತು ಕೇಳಲ್ಲ. ಹಾಗಾಗಿ ಅವ್ರ ಅಪ್ಪಾಜಿ ಮಗ ಇಬ್ಬರು ಮಾಡ್ಕೊಳ್ತಾರೆ ಅಂತ ಹೇಳಿ ನಾನು ಬಿಟ್ಟಿದ್ದೀನಿ. ಅವನು ಇಲ್ಲಿ ನೋಡಿ ಇಷ್ಟೆಲ್ಲ ಹರಡ್ಕಂತ ಅವನ ಆಟ ಅವನು ಆಡ್ಕೊಳ್ತಾ ಇದ್ದಾನೆ, ಆಡ್ತಾ ಇದ್ದಾನೆ. ಈ ಕಡೆ ಗೊಂಬೆ ನೋಡ್ಕೊಂತ ಈ ಕಡೆ ನೋಡಿ ಅವನ ಆಟ, ಚಡ್ಡಿನೂ ಹಾಕೊಂಡಿಲ್ಲ, ಚಿ ಆಟ ಆಡ್ತಾ ಇದ್ದಾನೆ. ನಾನು ಇನ್ನು ಈ ಕಡೆ ಅಡುಗೆನ ಶುರು ಮಾಡಬೇಕು. ಪೂಜೆನ ಮುಗಿಸಿದ್ದೀನಿ, ಅಡುಗೆ ಒಂದು ಮಾಡಬೇಕು. ನುಗ್ಗೆಕಾಯಿ ಸಾಂಬಾರು ಒಂದು ಮಾಡಿದ್ದೀನಿ ಇವತ್ತು. ನುಗ್ಗೆಕಾಯಿ ಸಾಂಬಾರು ಮಾಡಬೇಕು, ಎಲ್ಲ ಕಡೆನೂ ಹಾಗೆ ಅನ್ಕೋತೀನಿ. ನುಗ್ಗೆಕಾಯಿ ಸಾಂಬಾರು ಮಾಡಿಟ್ಟಿದ್ದೀನಿ. ಇನ್ನು ಏನು ಅಡುಗೆ ಮಾಡ್ತೀನಿ ಏನು ಅಂತ ಹೇಳಿ ತೋರಿಸ್ತೀನಿ. ಈ ಎರಡು ದಿನದ್ದು ವಿಡಿಯೋ ಮಾಡಿದ್ದೆ ನಾನು, ಹಾಕಲ್ಲ. ಹಳೆ ವಾಕತ್ಗೆನೆ ಟೈಮ್ ಆಗೋತು, ಅಷ್ಟರೊಳಗೆ ಈಗ ಹಬ್ಬ ಬಂದೇ ಬಿಡ್ತು. ಇನ್ನು ಎರಡು ದಿನದ್ದೇನ ಅಂತ ಏನು ಇಂಪಾರ್ಟೆಂಟ್ ಇರೋದು ವಿಡಿಯೋ ಇರಲಿಲ್ಲ, ಮಾಡಿದ್ದೆ, ಬಟ್ ಅದನ್ನು ಯಾವನ್ನೂ ಹಾಕಲ್ಲ, ಡೈರೆಕ್ಟ್ ಇದೇ ವಿಡಿಯೋನೇ ಹಾಕ್ತೀನಿ. ಎರಡು ದಿನ ಕ್ಲೀನ್ ಮಾಡಿ ಮತ್ತೊಂದು ಸ್ವಲ್ಪ ಇದ್ದಿದ್ದು ಕ್ಲೀನ್ ಮಾಡ್ಕೊಳ್ಳೋದು ಇದು ಆಯ್ತು. ಶೀತನೂ ಆಗಿತ್ತು. ನಾನು ಹಳೆ ವಿಡಿಯೋಗಳಲ್ಲಿ ವಾಯ್ಸ್ ಓವರ್ ಕೊಡುವಾಗ ನಿಮಗೆ ಗೊತ್ತಾಗ್ತಾ ಇತ್ತು ಅಂದ್ಕೊತೀನಿ, ಸಿಕ್ಕಾಪಟ್ಟೆ ಶೀತ ಆಗಿತ್ತು. ಇವತ್ತೊಂದು ಸ್ವಲ್ಪ ಕಮ್ಮಿ ಆಗಿದೆ, ನೋಡೋಣ ಹೇಗಿರುತ್ತೆ ಅಂತ. ಈಗ ನನ್ನ ಕೆಲಸನ ಶುರು ಮಾಡ್ಕೊಳ್ತೀನಿ. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಹಳೆ ವಿಡಿಯೋಗಳನ್ನ ನೋಡಿ ಬನ್ನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗ ಸ್ನೇಹಿತರೆ ನಾನು ಬೇವು ಮಾಡೋಣ ಅಂತ ಹೇಳಿ ಅದಕ್ಕೆ ಬೆಲ್ಲನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನವೇ ನಮ್ಮಲ್ಲಿ ಬೇವು ಮಾಡಿಟ್ಟು ಶಾವಿಗೆ ಬೇವನ್ನ ಮಾಡ್ತಾರೆ. ನಾಳೆ ದಿನ ಹಬ್ಬದ ದಿನ ಹೋಳಿಗೆನ ಮಾಡ್ತಾರೆ. ಹಾಗಾಗಿ ಇವತ್ತು ನಾನು ಶಾವಿಗೆ ಬೇವನ್ನ ಮಾಡಬೇಕು. ಮಧ್ಯಾಹ್ನದ ಊಟಕ್ಕೆ ಸರಿಯಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮಾಡಿ ದೇವರಿಗೆಲ್ಲ ನೈವೇದ್ಯ ಕೂಡ ಮಾಡಬೇಕು. ಇಲ್ಲಿ ಬೆಲ್ಲನ ಪುಡಿ ಮಾಡ್ಕೊಂಡೆ. ಇಲ್ಲಿ ಈ ಕಡೆ ಕವರಲ್ಲೂ ಬೆಲ್ಲ ಇದೆ ನೋಡಿ. ನಾಳೆ ಹೋಳಿಗೆಗೂ ಬೇಕು ಹಾಗೆ ಬಳಸೋಕ್ಕೂ ಬೇಕು ಅಂತ ಹೇಳಿ ಹಬ್ಬಕ್ಕೆ ಸಾಮಾನು ತಂದ್ವಲ್ಲ, ಅದರಲ್ಲಿ ಒಟ್ಟಿಗೆನೆ ತಂದಿದ್ವಿ. ನಾನು ಅದು ಕವರ್ನ ಇಲ್ಲೇ ಇಟ್ಕೊಂಡಿದ್ದೀನಿ, ಯಾಕೆ ಅಂದರೆ ಮತ್ತೆ ಕಮ್ಮಿ ಆದರೆ ಬೇಕು ಅಂತ. ಇಲ್ಲಿ ಬಾಣಲಿಲಿ ಸ್ವಲ್ಪ ಎಳ್ಳನ್ನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಬೇವಿಗೆ ಹಾಕಲಿಕ್ಕೆ ಎಳ್ಳು ಬೇಕಲ್ವ, ಹಾಗಾಗಿ ಅದನ್ನ ಹುರಿದು ಇಟ್ಟೆ ತಣ್ಣಗಾಗಲಿಕ್ಕೆ. ಇನ್ನು ಈ ಕಡೆ ಕಡಲೆ ಕೂಡ ತಕ್ಕಂಡೆ ಪುಡಿ ಮಾಡಬೇಕು. ಕಡಲೆ ಮತ್ತು ಬೆಲ್ಲನ ಒಟ್ಟಿಗೆ ಪುಡಿ ಮಾಡ್ಕೊಳ್ತೀನಿ ನಾನು. ಹಾಗಾಗಿ ಅದು ಪುಡಿ ಮಾಡೋದ್ರೊಳಗೆ ಅನ್ನ ಆಗ್ಬಿಡ್ಲಿ ಅಂತ ಹೇಳಿ ನೆನಪಾತು. ಮತ್ತು ನಡುವೆ ಅಕ್ಕಿ ಇಡಲಿಕ್ಕೆ ಹೋದೆ ಅನ್ನಕ್ಕೆ. ನಾನು ಸ್ನಾನ ಮಾಡಿ ಬಂದು ಇದೆಲ್ಲನೂ ಮಾಡ್ತಾಯಿದ್ದೀನಿ. ಬೇವು ನಾಳೆಗೂ ನಾಳೆಗೂ ನೈವೇದ್ಯಕ್ಕೂ ಮಾಡಬೇಕು. ಹಾಗಾಗಿ ಇವತ್ತೇ ಅಷ್ಟೂ ಮಾಡಿ ಇಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಕಡೆ ಅನ್ನಕ್ಕೆ ಹಿಟ್ಟು ಮಾಡೋಕ್ಕೆ ಶುರು ಮಾಡಿದರೆ ಡೈರೆಕ್ಟಾಗಿ ನೈವೇದ್ಯ ಮಾಡೋಕ್ಕೆಲ್ಲ ಬೇಗ ಹೆಲ್ಪ್ ಆಕತ್ತಲ್ಲ ಅಂತ ಸೈಡ್ ಬೈ ಸೈಡ್ ಎಷ್ಟು ಬೇಗ ಬೇಗ ಕೆಲಸ ಆಗುತ್ತೋ ಅಷ್ಟು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಪಾಪು ಟಿ ವಿ ನೋಡ್ತಾ ಇದ್ದಾನೆ. ಬಂದು ಬಂದು ನಡುವೆ ನಡುವೆ ಬಂದು ಬಂದು ಹೋಗ್ತಾ ಇದ್ದಾನೆ. ಅವನಿಗೆ ತಿಂಡಿ ಎಲ್ಲನೂ ಕೂಡ ತಿನ್ನಿಸಿದ್ದೀನಿ. ಹಾಗಾಗಿ ಅವನೇನು ಅಷ್ಟು ಇದಿಲ್ಲ, ಆದರೂ ಟಿ ವಿ ನೋಡ್ತಾ ಇದ್ದಾನೆ, ಬರ್ತಾನೆ ನಡುವೆ ನಡುವೆ. ಇನ್ನು ಜಾರು ಅದೆಲ್ಲ ಕೂಡ ಒಣ ಬಟ್ಟೆಲಿ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಸಿ ಇರಬಾರ್ದಲ್ವ, ಅದು ಪುಡಿ ಮಾಡ್ಕೊಳ್ಳೋದು. ಹಾಗಾಗಿ ಹಸಿ ಇದ್ಬಿಟ್ರೆ ಮತ್ತೆ ಹಿಟ್ಟು ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ, ಅದು ಚೆನ್ನಾಗಲ್ಲ ಅಂತ. ಆಮೇಲೆ ಅದು ಮಿಕ್ಸಿ ಮಾಡಿದ್ನ ಸಾಣಿಸ್ಕೋಬೇಕು ಅದನ್ನು. ಹಾಗಾಗಿ ಜರಡಿ ಕೂಡ ತಗೊಂಡೆ. ಅಲ್ಲೇ ಹಾಗೆ ಮಿಕ್ಸಿ ಮಾಡಿ ಮಾಡಿ ಹಾಗೆ ಸಾಣಿಸ್ಕೊಂಬಿಡೋಣ ಅಂತ. ಅಷ್ಟರೊಳಗೆ ನಮ್ಮ ಮನೆಯವ್ರು ಕೂಡ ಬಂದರು. ಅವ್ರಿಗೆ ಡೋರ್ ತೆಗೇನ ಅಂತ ಹೇಳಿ ಹೋದಳು. ಇನ್ನು ಬೇವಿನ ಸೊಪ್ಪು ಸಿಕ್ಕಿರಲಿಲ್ಲ, ಬೇವಿನ ಸೊಪ್ಪು ಬೇಕಿತ್ತು, ಅದನ್ನ ತರ ತಂದುಬಿಡೋಣ ಅಂತ ಹೇಳಿ ಅವರಿಗೆ ಹೇಳಿ ಹೊರಟೆ. ಯಾಕೆಂದರೆ ಪಾಪು ಇದ್ನಲ್ಲ, ಇಷ್ಟು ತನಕ ನನಗೆ ಮನೆ ಬಿಟ್ಟು ಹೊರಗೆ ಹೋಗೋಕ್ಕಾಗಲಿಲ್ಲ, ಬಿಸಿಲಲ್ಲೇ ಅವನನ್ನು ಕರ್ಕೊಂಡು ಹೋಗೋದೇನು ಅಂತ. ಈಗ ಅವ್ರ ಅಪ್ಪಾಜಿ ಬಂದ್ರಲ್ಲ, ಅವರಿಬ್ಬರು ಇರ್ತಾರೆ, ನಾ ಅಷ್ಟರೊಳಗೆ ಬೇವಿನ ಸೊಪ್ಪನ್ನ ತಗೊಂಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಇವರಿಗೆ ಮತ್ತೆ ವಾಪಸ್ ಮನೆಗೆ ಬಂದು ಅಲ್ಲಿ ಅನ್ನಕ್ಕಿಟ್ಟಿದ್ದೀನಿ, ವಿಷಲ್ ಹೊಡೆದ್ರೆ ಆಫ್ ಮಾಡಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವಾಗ ಬೇಗ ಬೇಗ ಹೋಗಿ ಬೇವಿನ ಸೊಪ್ಪನ್ನ ಇಸ್ಕೊಂಬರ್ತೀನಿ. ಯಾಕೆಂದರೆ ಈಗ ಅವ್ರ ಅಪ್ಪ ಮಗ ಇಬ್ಬರು ಸ್ನಾನ ಮಾಡಬೇಕಲ್ವ, ಸ್ನಾನ ಮಾಡೋ ಹೊತ್ತಿಗೆ ಬೇವಿನ ಸೊಪ್ಪು ಬೇಕು. ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಒಬ್ಬರು ಮನೆಗೆ ಸಿಕ್ತು ನೋಡಿ, ಇಷ್ಟು ಇಸ್ಕೊಂಬಂದಿದ್ದೀನಿ. ಹೂವೇ ಸಿಗಲಿಲ್ಲ, ಮೇಯ್ನ್ ಹೂವೇ ಬೇವಿನ ಹೂವೇ ಬೇಕಾಗಿತ್ತು. ಆ ಬೇವಿಂದು ಮಾಡ್ತಾ ಇದ್ದೀನಲ್ವ ಏನು ಕಡಲೆದು, ಅದ್ರ ಜೊತೆ ಮಿಕ್ಸ್ ಮಾಡೋಕ್ಕೆ ಸಿಗಲಿಲ್ಲ. ಏನು ಮಾಡೋದು, ಬೇವಿನ ಸೊಪ್ಪು ಸಿಕ್ತು, ಅದನ್ನೇ ತಗೊಂಬಂದೆ. ಇನ್ನು ಇಲ್ಲಿ ಈ ಕಡೆ ಪಾಪುಗೆ ಮತ್ತು ಅವ್ರ ಅಪ್ಪಾಜಿಗೆ ಸ್ನಾನ ಮಾಡೋಕ್ಕೆ ಎಣ್ಣೆ ಹಚ್ಚುವ ಎಣ್ಣೆ ಹಚ್ಕೋಬೇಕಲ್ಲ ಅವರು, ಹಾಗಾಗಿ ಅಲ್ಲಿ ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ಹಾಗೆ ಒಣ ಕೊಬ್ಬರಿ ಬೇಕು ಬೇವಿಗೆ, ಅದನ್ನು ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಯಿನ ಒಡೆದು ಕೊಟ್ಟರು, ಅದನ್ನು ತುರಿತಾ ಇದ್ದೀನಿ. ಅಲ್ಲಿ ನಡುವೆ ನಡುವೆ ನನ್ನ ಮಗ ಬಂದು ಹಾಲು ಕೊಡು ಅಮ್ಮ, ಹಿಂಗೆ ಹಿಂಗೆ ಮಾಡಿ ಹಾಲು ಕೊಡು ಅಂತ ಕೈ ತೋರಿಸ್ತಾ ಇದ್ದಾನೆ, ಕಾಳು ಕೊಡು ಅಂತಾನೆ, ಮಿಕ್ಸಿನ ಒಂದ್ಸರಿ ತಿರುಗಿಸಿದ, ಹೀಗೆಲ್ಲ ಅವ್ನು ಮಾಡ್ತಾ ಇರ್ತಾನೆ. ಆಮೇಲೆ ಅವನಿಗೆ ಒಂದು ಸ್ವಲ್ಪ ಹುರುಗಡ್ಲೆನ ಕೊಟ್ಟೆ. ಕಾಯಿ ಚೆನ್ನಾಗೈತಾ ಇಲ್ವಾ ಅಂತ ಹೇಳಿ ನೋಡ್ಕೊಳ್ತಾ ಇದ್ದೆ ನಾನು. ಒಣ ಕೊಬ್ಬರಿ ಕೂಡ ಇದಕ್ಕೆ ಹಾಕಿದರೆ ಚೆನ್ನಾಗುತ್ತೆ. ಒಣ ಕೊಬ್ಬರಿ, ಎಳ್ಳು, ಕಡಲೆ, ಹಾಗೆ ಬೆಲ್ಲ ಇಷ್ಟನ್ನು ಹಾಕಿ ಬೇವನ್ನ ಮಾಡೋ ಅಂಥದ್ದು. ಅದ್ರ ಜೊತೆಗೆ ಬೇವಿನ ಸೊಪ್ಪನ್ನ ಮಿಕ್ಸ್ ಮಾಡಬೇಕು. ಬೇವಿನ ಸೊಪ್ಪು ಬೇವಿನ ಸೊಪ್ಪಲ್ಲ ಸಾರಿ ಬೇವಿನ ಹೂವು ಹೂವುಗಳ್ನ ಮಿಕ್ಸ್ ಮಾಡಬೇಕು. ಹೂವಿಲ್ಲ ಎಲೆನೇ ಅದ್ರ ಮೇಲೆ ಇಟ್ಟು ಬಿಡ್ತೀನಿ, ಲಾಸ್ಟಿಗೆ ತೋರಿಸ್ತೀನಿ. ಇಲ್ಲಿ ಕೊಬ್ಬರಿನ ತುರ್ಕೊಳ್ತಾ ಇದ್ದೀನಿ. ನನಗೆ ಕೊಬ್ಬರಿ ತುರಿ ಅಂತ ಕಷ್ಟದ ಕೆಲಸ ಇನ್ನೊಂದಿಲ್ಲ, ಯಾವ ಆ್ಯಂಗಲಲ್ಲಿ ನಿಂತ್ಕೊಂಡು ತುರ್ಕೊಳ್ತಾ ಇದ್ದೀನಿ ನೋಡಿ. ನನಗೆ ಒಣ ಕೊಬ್ಬರಿ ತುರಿಯೋದು ಭಾರಿ ರಗಳೆ ಕೆಲಸ, ನಂಗೆ ಅಷ್ಟದು ಇಷ್ಟನೇ ಆಗಲ್ಲ ತುರಿಯೋದು. ಹಾಗಾಗಿ ಎಷ್ಟು ಬೇಕೋ ಅಷ್ಟಷ್ಟೇ ತುರ್ಕದೆ, ತು ಅಷ್ಟನ್ನು ತುರಿಲಿಲ್ಲ, ಅದು ಜಾಸ್ತಿ ಆಗ್ಬಿಡ್ತೈತೆ. ಸುಮ್ಮನೆ ಜಾಸ್ತಿನೇ ಹಾಕಿದ್ರು ಬೇವು ಚೆನ್ನಾಗಲ್ಲ. ಹಾಗಾಗಿ ನನಗೆ ಅಳತೆ ಗೊತ್ತಿಲ್ಲ ಸ್ನೇಹಿತರೆ, ನಾನು ಒಂದು ಅಳತೆ ಮೇಲೆ, ಕೈ ಅಳತೆ ಮೇಲೆ ಮಾಡಿದೆ. ಇಷ್ಟನ್ನು ತುರಿದಿಟ್ಕೊಂಡಿದ್ದೀನಿ ನೋಡ್ಬೋದು ಇಲ್ಲಿ. ಬ ಇದು ಕಡಲೆ ಬೆಲ್ಲನೂ ಅಷ್ಟೇ, ನಾನೊಂದು ಕೈ ಅಳತೆ ಮೇಲೆ ಮಾಡಿದ್ದು, ಯಾವುದು ಕೂಡ ಒಂದು ಲೋಟದಲ್ಲಿ ಕೆ ಜಿ ಲೆಕ್ಕದಲ್ಲಿ ಅಳತೆ ಮಾಡಲಿಲ್ಲ. ಇಲ್ಲಿ ಕಡಲೆನ ಮರಕ್ಕೆ ಹಾಕೊಂಡು ನೋಡ್ತಾ ಇದ್ದೀನಿ, ಅದರಲ್ಲಿ ಏನಾದ್ರು ಕಲ್ಲು ಅದು ಇದ್ದರೆ, ಸಿಪ್ಪೆ ಅದು ಇದ್ದರೆ ಅಂತ. ಇನ್ನು ಅವರಿಬ್ಬರು ಅಪ್ಪ ಮಗ ಎಣ್ಣೆ ಹಚ್ಕೊಳ್ಳೋಕ್ಕೆ ಅಂತ ಹೇಳಿ ಹಿತ್ಲಿಗೆ ಹೋದರು. ಅವರು ಸ್ನಾನ ಎಲ್ಲ ಮುಗಿಯೋಷ್ಟೊತ್ತಿಗೆ ನಾನು ಅಡುಗೆ ಆಗ್ಬೇಕು ಸ್ನೇಹಿತರೆ, ಇಲ್ಲದಿದ್ದರೆ ಲೇಟ್ ಆಗ್ಬಿಡ್ತತೆ, ಪಾಪುಗೆ ಇನ್ನೇನು ನಿದ್ದೆ ಬರೋಕ್ಕೆ ಶುರುವಾಗುತ್ತೆ. ಹಂಗಾಗಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಇನ್ನು ಈ ಬೇವು ಆಗ್ಬೇಕು, ಹಪ್ಪಳ ಸಂಡಿಗೆ ಕರಿಬೇಕು, ಕೋಸಂಬರಿ ಆಗ್ಬೇಕು, ಇಷ್ಟೆಲ್ಲ ಆಗಬೇಕು. ನನಗೆ ಮಾತಾಡ್ತಾ ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಥರ ಬೆಲ್ಲನೂ ಮತ್ತು ಕಡಲೆನೂ ಎರಡನ್ನೂ ಒಟ್ಟಿಗೆ ಮಿಕ್ಸಿಗೆ ಹಾಕೊಂಡು ಮಿಕ್ಸಿ ಮಾಡಿ ಅದನ್ನು ಒಂದ್ಸರಿ ಸಾಣಿಸ್ತೀನಿ. ಮತ್ತು ಅದರಲ್ಲಿ ಬಂದಿದ್ದ ಪುಡಿನ ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಸಾಣಿಸೋದು. ಅದನ್ನ ಬರೀ ಮಿಕ್ಸಿ ಆಗಿದ್ದಾದರೆ ಅದು ಅದರಲ್ಲಿ ಸ್ವಲ್ಪ ಈ ರವೆ ರವೆ ಥರದ್ದಿರುತ್ತೆ, ಅಷ್ಟು ಚೆನ್ನಾಗಲ್ಲ. ಸೊ ಈ ಥರ ಸಾಣಿಸ್ಕೋಬೇಕು, ಅದು ಹಿಟ್ಟು ಥರ ಬರುತ್ತಲ್ವ, ಅದೇನೇ ಚೆನ್ನಾಗಿ. ಹಾಗಾಗಿ ಇಲ್ಲಿ ನೋಡಿ ಈ ಥರ ಹಿಂಗೆ ಬೇವನ್ನ ಮಾಡ್ಕ ಮಾಡ್ಕೊಳ್ಳೋದಾಯಿತು. ಇದು ಮಾಡೋದ್ರ ನಡುವೆ ನನಗೆ ಕರಿತಾನೇ ಇದ್ದ ನನ್ನ ಮಗ, ಅಮ್ಮ ನೋಡು ಬಾ ಇಲ್ಲಿ ಎಣ್ಣೆ ಹಚ್ಕೊಂಡಿದ್ದೀನಿ ಅಂತ ಹೇಳಿ. ಅದು ನಾನು ಅವನ ಹತ್ರ ಮಾತಾಡ್ತಾನೆ ಇಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಎರಡನೇ ರೌಂಡ್ ಹಾಕ್ಕೊಂಡೆ, ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ವ ಬೆಲ್ಲನ. ಕೆಳಗಡೆ ಫಸ್ಟು ಜಾರಿಗೆ ಫಸ್ಟು ಕಡಲೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಬೆಲ್ಲ ಹಾಕ್ಕೋಬೇಕು. ಹಾಗಾದರೆ ಅದು ಜಾರಿಗೆ ಹಿಡಿಯಲ್ಲ, ಫುಲ್ ಪುಡಿ ಆಗಿಬಿಡ್ತತೆ. ನೀವು ಕೆಳಗೆ ಬೆಲ್ಲ ಹಾಕೊಂಡ್ ಮೇಲೆ ಕಡಲೆ ಹಾಕಂದ್ರೆ ಜಾರಿಗೆ ಒಂಥರ ಅಂಟ್ಕೊಂಡಂಗೆ ಆಕತ್ತೆ. ಹಂಗಾಗಿ ಈ ಥರ ಮಾಡಿದರೆ ಚೆನ್ನಾಗಿ ಟೇಸ್ಟ್ ಆಕತ್ತೆ. ಇನ್ನು ಇಲ್ಲಿ ನೋಡಿ ನಮ್ಮ ಪಾಪು ಮತ್ತು ಅವರಪ್ಪ ಎಣ್ಣೆ ಹಚ್ಕೊಳ್ತಾ ಇದ್ದಾರೆ. ಎಣ್ಣೆ ಹಚ್ಕೊಂಡು ಆರಾಮಾಗಿ ಬಿಸಿಲಲ್ಲಿದ್ದಾರೆ. ನನಗೂ ಇವರು ನೋಡಿ ಎಣ್ಣೆ ಹಚ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ನಂದು ಆಲ್ರೆಡಿ ಸ್ನಾನ ಮುಗ್ದೋಗಿತ್ತು. ನಮಗೆ ಎಷ್ಟು ಕೆಲಸ ಇರ್ತತಲ್ವ ಅಡುಗೆ ಮನೇಲಿ, ಇವ್ರ ಥರ ನಿಲ್ಲಕ್ಕಾಗತ್ತ ನಾವು ಎಣ್ಣೆ ಹಚ್ಕೊಳ್ತಾ. ಹಂಗಾಗಿ ಇಲ್ಲಿ ನೋಡಿ ಅವ್ರ ಅಪ್ಪಗನ ಹಚ್ಚುತ್ತಾನಂತೆ ಬೆನ್ನಿಗೆ, ತೋರಿಸ್ತಾ ಇದ್ದಾನೆ, ಹಿಂಗೆ ಹಚ್ಚಿದೆ ಅಮ್ಮ, ಹಿಂಗೆ ಹಚ್ಚಿದೆ ಅಂತೆಲ್ಲ ತಲೆಗೆ ಹಚ್ಚುತ್ತಾನೆ. ಅವ್ರ ಅಪ್ಪಾಜಿ ಅವನಿಗೆ ಏನೆಲ್ಲ ಮಾಡಿದಾರೋ ಅವನು ಅದನ್ನ ಅವ್ರಿಗೆ ಮಾಡ್ತಾನೆ. ಹಾಗೆ ಈ ಥರ ಅವರು ಅವ್ರ ಹಬ್ಬನ ಎಂಜಾಯ್ ಮಾಡ್ತಿದ್ದಾರೆ, ನಾನು ನನ್ನ ಹಬ್ಬನ ಎಂಜಾಯ್ ಮಾಡ್ತಾಯಿದ್ದೀನಿ ಅಡುಗೆ ಮನೇಲಿ. ಎಲ್ಲರ ಮನೇಲಿ ಹಿಂಗೆ ಅನ್ಸುತ್ತೆ, ಹೆಣ್ಮಕ್ಳು ಒಳಗೆ ಅಡುಗೆ ಮಾಡೋದು ಕೆಲಸ ಮಾಡೋದು ಮಾಡ್ತಾ ಇರ್ತಾರೆ, ಗಂಡು ಮಕ್ಳದ್ದೇ ಆರಾಮು ಹಬ್ಬ ಎಲ್ಲನ. ಅವರಿಗೆ ಹಬ್ಬದಲ್ಲಿ ಅಂಥ ಟೆನ್ಷನ್ ಮಾಡ್ಕೊಂಡು ಕೆಲಸ ಮಾಡೋ ಅಂಥದ್ದೇನೂ ಇರಲ್ಲ ಅಲ್ವಾ. ಇಲ್ಲಿ ನೋಡಿ ನನ್ನ ಮಗ ಅವರಪ್ಪ ಮುಖಕ್ಕೆಲ್ಲ ಎಣ್ಣೆ ಹಚ್ಚುತ್ತಾ ಇದ್ದಾನೆ. ಅವನಿಗೇನೋ ಆಡೋ ಆಟ ಎಣ್ಣೆಲಿ. ನನ್ನ ಕರಿತಾ ಇದ್ದ, ನೀನು ಹಚ್ಕೊ ಅಮ್ಮ, ಇಡಿ ಇಡಿ ಅಂತ. ನಾನು ಆಲ್ರೆಡಿ ತಲೆ ಸ್ನಾನ ಎಲ್ಲ ಮಾಡಿ ಆಗಿತ್ತಲ್ವ, ಹಾಗಾಗಿ ಹೋಗಲಿಲ್ಲ. ಇನ್ನು ಇವ್ರದ್ದು ಇಲ್ಲಿ ಇರಲಿ ಅಂತ ನಾನು ಬಂದೆ ಒಳಗೆ. ಬೇವು ಎಲ್ಲ ಮಾಡಿ ಆಯಿತು ಸ್ನೇ ನೋಡಿ ಸ್ನೇಹಿತರೆ. ಇವಾಗ ಅದಕ್ಕೆ ಎಳ್ಳು ಮತ್ತು ಕೊಬ್ಬರಿನ ಮಿಕ್ಸ್ ಮಿಕ್ಸ್ ಮಾಡ್ತೀನಿ. ಕೊಬ್ಬರಿ ಸ್ವಲ್ಪ ದಪ್ಪ ದಪ್ಪ ಐತೆ ಅನಿಸ್ತು ನಾನು ತುರಿದಿದ್ದು, ಹಾಗಾಗಿ ಒಂಚೂರು ಒಂದು ರೌಂಡ್ ಓಡಿಸಿದೆ ಮಿಕ್ಸಿಲಿ. ಸಣ್ಣಕ್ಕೆ ತರ್ತರಿ ಆಯಿತು. ಸಣ್ಣಕ್ಕಾಗೋದು ಬೇಡ, ತುಂಬ ದಪ್ಪ ದಪ್ಪ ಪೀಸು ಇರೋದು ಬೇಡ ಕೊಬ್ಬರಿ. ಹಾಗಾಗಿ ಈಗ ಇದನ್ನು ಮಿಕ್ಸ್ ಮಾಡಿದೆ ನೋಡಿ. ಟೇಸ್ಟ್ ನೋಡೋಂಗಿಲ್ಲ, ಬೆಲ್ಲ ಸರಿ ಆಯ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಅದು ಕಡಲೆದು ಕಲರ್ ಚೇಂಜ್ ಆಗುತ್ತಲ್ವ, ಆ ಅಳತೆ ಮೇಲೆ ಮಾಡಿದ್ದೀನಿ. ಇನ್ನು ನೈವೇದ್ಯ ಮಾಡೋವರೆಗೂ ಟೇಸ್ಟ್ ಮಾಡೋಂಗಿಲ್ಲ. ಹಾಗಾಗಿ ಇನ್ನು ಈ ಬಾಕ್ಸಿಗೆ ತುಂಬಿಡ್ತಾ ಇದ್ದೀನಿ, ಸ್ಟೀಲ್ ಬಾಕ್ಸಿಗೆ. ಇದು ನಾಳೆಗೆ, ಇದನ್ನು ಇನ್ನು ಮುಟ್ಟಲ್ಲ, ನಾಳೆ ನೈವೇದ್ಯಕ್ಕೆ ಆಗುತ್ತಿದ್ದು. ಇದ್ರ ಮೇಲೆ ಇನ್ನೇನು ಮಾಡೋದು, ಬೇವಿನ ಎಲೆ ತಂದು ತೊಳೆದಿಟ್ಟಿದ್ದೆ, ಅದನ್ನು ಅದ್ರ ಮೇಲೆ ಇಟ್ಟು ಬಿಡ್ತೀನಿ. ಬೇವಿನ ಹೂವಾದರೆ ಮಿಕ್ಸ್ ಮಾಡ್ಬೋದಿತ್ತು. ಇದು ಇನ್ನು ನಾಳೆಗೆ ಅದನ್ನ ಮುಟ್ಟಲ್ಲ. ಇನ್ನು ಇವತ್ತಿಗೆ ಇನ್ನೊಂದು ಡಬ್ಬಿಲಿ ಹಾಕಿ ಇಟ್ಕೊಳ್ತಿದ್ದೀನಿ. ಮತ್ತೆ ಅದರಲ್ಲೇ ತೆಗ್ದಾಕಿದ್ರೆ ನಾಳೆಗೆ ಸರಿ ಆಗಲ್ಲ ಅಂತೇಳಿ ಬೇರೆ ಬೇರೆನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಈ ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ಇದು ಇವತ್ತಿಗೆ, ಇವತ್ತು ನೈವೇದ್ಯ ಮಾಡೋಕ್ಕೆ ಮತ್ತು ತಿನ್ನೋಕ್ಕೆ ಎರಡಕ್ಕೂ ಆಯಿತು ಅಂತ. ಇಷ್ಟ ಆಯಿತು ಸ್ನೇಹಿತರೆ. ನಾವು ಬೇವು ಮಾಡೋದು ಇದೇ ಥರ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನಾವು ಯಾವ ಥರ ಮಾಡ್ತೀರಿ ಮಾಡ್ತೀವಿ ಅಂತ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಲ್ಲಿ ತಿಂತೀವಿ ನಾವು ಇಷ್ಟಪಟ್ಟು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದೆ. ಇನ್ನು ಅದಾದ ನಂತರ ಹಪ್ಪಳ ಕರಿತಾ ಇದ್ದೀನಿ, ನೋಡ್ಬೋದು ಇಲ್ಲಿ ಹಪ್ಪಳ ಸಂಡಿಗೆ ಜಾಸ್ತಿನೇ ಕರಿತೀನಿ ಸ್ವಲ್ಪ. ನಾಳೆಗೂ ನಾಳೆ ನೈವೇದ್ಯಕ್ಕೂ ಆಗುವಷ್ಟು ಇವತ್ತೇ ಕರೆದಿಡ್ತೀನಿ. ನಾಳೆ ಇದಕ್ಕಿಂತ ಜಾಸ್ತಿ ಅಡುಗೆ ಮಾಡೋದಿರುತ್ತೆ, ಮತ್ತೆ ಹಪ್ಪಳ ಸಂಡಿಗೆ ಕರಿತಾ ನಿಲ್ತೀನಿ ಅಂದರೆ ಆಗಲ್ಲ. ಇಲ್ಲಿ ನೋಡಿ, ಇಷ್ಟು ಸಣ್ಣ ಹಪ್ಪಳ ಎಷ್ಟು ದೊಡ್ಡದಾಗುತ್ತೆ ನೋಡಿ. ಈ ವರ್ಷ ಮಾಡಿದ್ದು ಅಮ್ಮ ಬಂದಿದ್ರಲ್ಲ ಅವತ್ತು ಹಂಗೆ ಕೊಟ್ಟು ಹೋಗಿದ್ರು ನೋಡಿ. ಒಳ್ಳೆ ರೊಟ್ಟಿ ಥರ ಆತಷ್ಟಗ್ಲ. ನಾನಿಲ್ಲಿ ಹಪ್ಪಳ ಕರೆದ್ರೊಳಗೆ ಅವರಿಬ್ಬರು ಅಪ್ಪ ಮಗ ಸ್ನಾನ ಮುಗಿಸ್ಕೊಂಬಂದ್ರು. ಸ್ನಾನ ಮಾಡ್ಕೊಂಬಂದ್ರಿಗೆ ನನ್ನ ಮಗನಿಗೆ ಹಸ್ವಾಕಾಯ್ತಂತೆ, ಬರ್ತಾನೆ ನೋಡಿ ಹಸ್ವಾಕಾಗಿದೆ ಅಂತ ಹಪ್ಪಳ ತಗೊಂಡು ಹೋಗ್ತಾರೆ. ಹೀಗೆ ನಾಳಿಕೆಗೂ ಆಗೋಷ್ಟು ಹಪ್ಪಳ ಮತ್ತು ಸಂಡಿಗೆನ ಕರೆದು ಇಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಕವರಿಗೆ ಕಟ್ಟಿ ಬೇರೆ ಬೇರೆ ಮಾಡಿ ಎತ್ತಿಟ್ಬಿಟ್ರೆ ಅಡ್ಡಿ ಇಲ್ಲ. ಹಾಗಾಗಿ ನೋಡಿ ನನ್ನ ಮಗ ಬಂದ ಆಲ್ರೆಡಿ, ಅಮ್ಮ ಅದು ಇದು ಅಂದ್ಕಂತ. ಇನ್ನು ನಿಮ್ಮ ಭಾಗದಲ್ಲೆಲ್ಲ ಹೇಗೆ ಹಬ್ಬ ಮಾಡ್ತೀರಾ, ಅಮಾವಾಸ್ಯೆ ದಿನ ಏನೆಲ್ಲ ಮಾಡ್ತೀರಾ ಅಂತ ತಿಳಿಸಿ. ನಾವಿವತ್ತು ಅಮಾವಾಸ್ಯೆ ದಿನ ಈ ಥರ ಮಾಡಬೇಕು. ಇನ್ನು ನೆಕ್ಸ್ಟ್ ತೋರಿಸ್ತೀನಿ ಶಾವಿಗೆ ಅಂದರೆ ಯಾವ ಥರ ಮಾಡ್ತೀವಿ ಏನು ಅಂತ ಹೇಳಿ, ಮುಂದಕ್ಕೆ ನೋಡ್ತಾ ಇರಿ. ಹ್ಞೂ ಇವತ್ತು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಅಡುಗೆದು ಅಷ್ಟೇ ಪೂರಾ ವೀಡಿಯೋ ಮಾಡಿದೆ ಅಂತ ಇಲ್ಲ. ಈ ಹಪ್ಪಳ ಎಲ್ಲ ಕರೆದು ಇನ್ನೇನು ಅಡುಗೆ ಆಗಿ ನೈವೇದ್ಯ ಮಾಡಿ ಊಟ ಮಾಡಬೇಕು, ಬಂತು ನೋಡಿ ಜೋರು ಗಾಳಿ, ಗುಡುಗು, ಮಿಂಚು, ಮಳೆ. ನಾನು ಇಷ್ಟೆಲ್ಲ ಅಡುಗೆ ಮಾಡಿದ್ದು ಎತ್ಲಾಗ ಆಗೋತು, ಆ ಆ ರೇಂಜಿಗೆ ಗಾಳಿ, ಧೂಳು, ಗುಡುಗು ಎಲ್ಲ ಬಂದ್ಬಿಡ್ತು.
ಹಿಂಗೆ ಸದ್ಯ ನಾನು ಇದೆಲ್ಲ ಮುಗಿಸಿದ ಮೇಲಾದರೂ ಬಂತಲ್ಲ ಅಂತ ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಹಾಗೆ ನಮ್ಮಲ್ಲಿ ಕ ಈ ಥರ ಹಪ್ಪಳ ಕರೆದಿಟ್ರೆ ನಿಧಾನಕ್ಕೆ ತಿಂತೀವಿ, ಅಂದರೆ ಟೀ ಕುಡಿತಾ ಮಾಡ್ತಾ ಎಲ್ಲ ತಿಂತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕರಿಬೇಕು. ಇನ್ನು ಇವು ಸಂಡಿಗೆ, ಅವು ಕೂಡ ಮನೇಲಿ ಮಾಡಿದಂಥವೇ, ಅಮ್ಮ ತಂದಿದ್ರು. ಅದನ್ನು ನೋಡಿ ಎಣ್ಣೆಗೆ ಹಾಕಿದರೆ ಎಷ್ಟು ದೊಡ್ಡ ಆಗ್ತವೆ ಅಂತ ಹೇಳಿ ಈ ಚಕ್ಲಿ ಟೈಪಿನವು ನೋಡಿ ತೋರಿಸ್ತೀನಿ ನಾನು ನಿಮಗೆ. ಅದು ಈ ಇನ್ನೊಂದು ಹಪ್ಪಳ ಕರೆದ್ನಲ್ಲ, ಜೋಳದ ಹಪ್ಪಳ, ಅದು ಸ್ವಲ್ಪ ಹಿಟ್ಟು ಥರದ್ದು ಎಣ್ಣೆಲಿ ಬಿಡ್ಕೊಂಬಿಟ್ಟಿದೆ. ಹಾಗಾಗಿ ಎಣ್ಣೆ ಕಲರ್ ಚೇಂಜ್ ಆಗೈತೆ. ಇಲ್ಲಿ ನೋಡಿ ಸಂಡಿಗೆ ಒಂದು ಸ್ವಲ್ಪ ಹಾಕಿದ್ರೆ ಎಷ್ಟು ಆಗ್ತಾ ಇದ್ದಾವೆ ಹಿಂಗೆ. ಇನ್ನು ಇವನ್ನೆಲ್ಲ ಕರಿಯೋದು ಇದೇನೇ ಒಂದು ಅರ್ಧ ಗಂಟೆ ಮೇಲೆ ಟೈಮ್ ಹಿಡಿಸ್ಬಿಡ್ತು ಸ್ನೇಹಿತರೆ. ನಾನು ಅನ್ಕೊಂಡೆ ಬೇಗ ಆಗುತ್ತೆ ಅಂತ, ಆದರೂ ಕೂಡ ಇವತ್ತು ಕೂಡ ಲೇಟೇ ಆಗೋಯ್ತು. ಒಬ್ಬರೇ ಎಲ್ಲ ಸ್ನಾನ ಪೂಜೆ ಅಡುಗೆ ಎಲ್ಲದೂ ಮಾಡ್ಕೊಳ್ಳೋದು ಒಬ್ಬರೇ ಅಂದರೆ ಹೀಗೆ ಟೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ಇನ್ನು ಈ ಥರದ್ದು ನೋಡಿ, ಈ ಹೊರಗಿಂದ ಮಕ್ಕಳಿಗೆ ಬೋಟಿ ಅದನ್ನೆಲ್ಲ ತಂದ್ಕೊಡೋಕ್ಕಿಂತ ಈ ಥರ ಮನೇಲೇ ಮಾಡಿದ ಹಪ್ಪಳ ಸಂಡಿಗೆ ಕರ್ಕೊಡೋದು ಬೆಸ್ಟ್ ಅಲ್ವಾ, ಏನಂತೀರ? ನಮಗಂತೂ ಇವೇನೇ ಬೋಟಿ ಎಲ್ಲ ಆಗಿದ್ದು ಅವಾಗ, ಆವಾಗಲ್ಲ ಈಗೂ ನಾವು ಇವನ್ನೇ ತಿನ್ನೋದು. ಹಾಗಾಗಿ ಇನ್ನು ಇಲ್ಲಿ ನಾನು ಇವತ್ತಿಗೆ ಮತ್ತೆ ತಿನ್ನಲಿಕ್ಕೆ ಬೇರೆ ಇಟ್ಕೊಳ್ತಾ ಇದ್ದೀನಿ, ನಾಳೆಗೆ ಒಂದು ಕವರಿಗೆ ಕಟ್ಟಿಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇನ್ನು ಉಳಿದಿದ್ದು ಸಂಡಿಗೆ ಎಲ್ಲನೂ ಕೂಡ ಕರ್ ಕರಿತಾ ಇದ್ದೀನಿ. ಸಂಡಿಗೆ ನನಗೆ ಇಷ್ಟ, ಇವ್ರು ಇಷ್ಟಪಡಲ್ಲ ಅಪ್ಪ ಮಗ, ಅವರಿಗೆ ಹಪ್ಪಳ ಇಷ್ಟ. ಹಾಗಾಗಿ ಇಬ್ರಿಗೂ ಆಗೋ ಥರನ ಕರ್ಕೊಳ್ತಾ ಇದ್ದೀನಿ. ನಿಮ್ಮ ಕಡೆನೂ ಈ ತ ಈ ಯುಗಾದಿ ಹಬ್ಬಕ್ಕೆ ಹೊಸ ಹಪ್ಪಳ, ಹೊಸ ಸಂಡಿಗೆ, ಹೊಸ ಶಾವಿಗೆ ಎಲ್ಲದನ್ನು ಬಳಸ್ತೀವಿ. ನಿಮ್ಮ ಕಡೆನೂ ಹಾಗೇನ ಕಮೆಂಟ್ ಮಾಡಿ ತಿಳಿಸಿ. ಇವೆಲ್ಲವೂ ಕೂಡ ಈ ವರ್ಷ ಮಾಡಿದಂಥ, ಈ ವರ್ಷ ಅಂದರೆ ಇಡೀ ಹೋದ ತಿಂಗಳು ಹಿಂಗೆ ಮಾಡಿ ಮಾಡ್ತಾರೆ, ಅವು ಹೋದ ವರ್ಷ ಮಾಡಿದವಲ್ವ ಅಲ್ಲ. ಹಾಗಾಗಿ ಇನ್ನು ಹಪ್ಪಳ ಸಂಡಿಗೆ ಕೂಡ ಎಲ್ಲನೂ ಕೂಡ ಕರೆದಿದ್ದಾಯಿತು. ಎಷ್ಟು ಸೆಕೆ ಆಗ್ತಾ ಇತ್ತು ಅಂತೀರ ಸ್ನೇಹಿತರೆ, ಆ ಮಳೆ ಬರೋಕ್ಕೆ ಅಷ್ಟು ಸೆಕೆ ಆಗ್ತಾ ಇತ್ತು ಏನೋ, ಇನ್ನು ಇಲ್ಲಂಗೆ ಆಗ್ತಾ ಇರಲಿಲ್ಲ, ಎಷ್ಟೊತ್ತಿಗೆ ಮುಗಿತತ್ತಿದೆಲ್ಲನ ಅನಿಸ್ತಾ ಇತ್ತು. ಈ ಎಣ್ಣೆ ಐಟಮ್ ಕರಿಯೋದೆಲ್ಲ ಇರುತ್ತಲ್ಲ, ಅದು ಇನ್ನೂ ಸೆಕೆ ಸೆಕೆ ಅನಿಸ್ತಾ ಇರ್ತತೆ. ಅದ್ರದ್ದು ಆವಿ ಎಲ್ಲ ಅಲ್ಲೇ ತುಂಬ್ಕೊಂಡಂಗೆ ಆಗಿತ್ತು ಹಂಚಿನ ಮನೆ ಆದರೂ ಕೂಡ. ಇನ್ನು ಈ ಆರ್ ಸಿ ಸಿ ಮನೆ ಇರೋರೆಲ್ಲ ಪಾಪ ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಈ ಹಪ್ಪಳ ಸಂಡಿಗೆ ಕರಿಯೋದೆಲ್ಲ ಆಯಿತು. ಇದನ್ನ ಹಾಗೆ ಬಿಟ್ಟರೆ ಮೆತ್ತಗಾಗ್ಬಿಡ್ತವೆ, ಹಾಗಾಗಿ ಫಸ್ಟ್ ಕಟ್ಟಿಟ್ಬಿಡೋಣ ಅಂತ ಹೇಳಿ ಇಲ್ಲಿ ಕಟ್ಟಿಡ್ತಾ ಇದ್ದೀನಿ. ಇದು ನಾಳೆಗೆ ಅಂತ ಹೇಳಿ ಕವರಲ್ಲಿ ಕಟ್ಟಿಡ್ತಾ ಇದ್ದೀನಿ. ಇದನ್ನ ಎತ್ತಿಟ್ಬಿಟ್ರೆ ಆಮೇಲೆ ಏನಿಲ್ಲ, ನಾಳೆ ನೈವೇದ್ಯಕ್ಕೂ ಇಡೋಕ್ಕೆ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಇನ್ನು ಇದಿಷ್ಟು ಬಾಕ್ಸಲ್ಲಿರೋದು ಇವತ್ತು ನೈವೇದ್ಯಕ್ಕೆ ಮತ್ತು ತಿನ್ನೋಕ್ಕೆ. ಹಾಗೆ ಇನ್ನು ಬರೀ ಹ ಕೆಳಗಡೆ ಹಪ್ಪಳನೇ ಹಾಕ್ತವೆ. ಸಂಡಿಗೆ ಆ ಬಾಣಲಿಲಿ ಇಟ್ಟಿದ್ನಲ್ವ, ಎರಡು ಮಿಕ್ಸ್ ಇರಲಿ ಅಂತ ಹೇಳಿ ಕೆಳಗೆ ಸ್ವಲ್ಪ ಹಪ್ಪಳ ಆಮೇಲೆ ಸಂಡಿಗೆ ಆಮೇಲೆ ಎರಡು ಮಿಕ್ಸ್ ಮಾಡಿ ಹಿಂಗೆ ಹಾಕ್ತಾಯಿದ್ದೀನಿ ಬಾಕ್ಸಿಗೆ.
ಮಾಡಿ ಎತ್ತಿಟ್ಟೆ. ಇನ್ನು ಏನು ಕೋಸಂಬರಿ ಮಾಡಬೇಕು ಮತ್ತು ಶಾವಿಗೆನ ಬಸಿಬೇಕು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡಿ. ಇನ್ನು ಹಾಗೇನೆ ಹಿಂದಿನ ಹಿಂದಿನೇ ನಂದು ಶೆಲ್ಫನ್ನು ಕೂಡ ಕ್ಲೀನ್ ಮಾಡ್ಕೊಬೇಕು, ಇಲ್ಲ ಅಂದರೆ ಇರುವೆ ಇರುವೆ ಹತ್ಬಿಡ್ತಾವೆ ಸ್ನೇಹಿತರೆ. ಇರುವೆಗಾಗಿ ಇರುವೆಗಾಗಿನೇ ಇದು ಅಲ್ಲಿ ನೋಡಿ ಪಾತ್ರೆಯಲ್ಲಿ ಹಾಕಿ ಆ ಕವರ್ನ ಅದು ಮುಚ್ಚಿ ಒಂದು ಕಡೆಗೆ ಇಡ್ತಾ ಇದ್ದೀನಿ. ಹಾಗೆ ಶೆಲ್ಫನ್ನು ಕ್ಲೀ ಕೂಡ ಕ್ಲೀನ್ ಮಾಡ್ಕೊಂಡೆ. ಅಲ್ಲಿ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಆ ನೀರಿಗೆ ಒಂಚೂರು ಉಪ್ಪು ಹಾಗೆ ಒಂದೆರಡು ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಥರ ಶಾವಿಗೆ ನಮ್ಮಲ್ಲಿ ಮಾಡಿಸ್ತಾರೆ. ಈ ಥರ ಶಾವಿಗೆ ಮಾಡೋ ಮಿಲ್ ಇರುತ್ತೆ, ಅಲ್ಲಿಗೆ ಹೋಗಿ ನನಗೆ ನಮ್ಮ ದೊಡ್ಡಮ್ಮ ಕೊಟ್ಟಿದ್ರಿ ಸರಿ ಶಾವಿಗೆನ. ನೋಡಿ ಈ ರೀತಿ ಇರುತ್ತೆ. ಈ ಥರ ಶಾವಿಗೆ ನಿಮ್ಮ ಕಡೆನೂ ನೋಡಿದ್ರಾ? ಕಮೆಂಟ್ ಮಾಡಿ ತಿಳಿಸಿ ಯಾರಾದರೂ ನೋಡಿದರೆ. ಮ್ಯಾಗಿ ಥರ ಕಾಣಿಸ್ತೈತಲ್ವ, ಹಿಂಗೆ ಹಿಂಗಿರುತ್ತೆ ಶಾವಿಗೆ ನಮ್ಮ ಕಡೆ ಮಾಡೋದು. ಈ ಥರ ಇದನ್ನ ಉದ್ದುದ್ದನೇ ಮಾಡಿದರೆ ಉಪ್ಪಿಟ್ಟು ಸೇಮ್ ಮ್ಯಾಗಿ ತಿಂದಂಗೆ ಆಗುತ್ತೆ ಸ್ನೇಹಿತರೆ. ಇದ್ರದ್ದು ಉಪ್ಪಿಟ್ಟು ಸಣ್ಣಕ್ಕೆ ಮುರಿದಾಕಿದ್ರೆ ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ಥರ ಆಕತ್ತೆ. ಇದು ಉದ್ದುದ್ದ ಮಾಡಿ ಈ ಮ್ಯಾಗಿ ಮಾಡ್ತೀವಲ್ಲ ಅದೇ ಥರ ಮಾಡಿದ್ರೆ ತುಂಬಾನೇ ಚೆನ್ನಾಗ್ ಆಕತ್ತೆ ಇದ್ರದ್ದು. ಇನ್ನೂ ಸ್ವಲ್ಪ ಬಿಟ್ಟೆ, ನಾಳೆನೂ ಕೂಡ ಮಾಡಬೇಕು ನೈವೇದ್ಯಕ್ಕೆ. ಇವತ್ತಿಗೆ ನಮಗೆ ಊಟಕ್ಕೆ ಇದಕ್ಕೆ ಎರಡಕ್ಕೂ ಎಷ್ಟು ಬೇಕೋ ಅಷ್ಟು ತಗೊಂಡೆ. ಇರೋದೇ ಇಬ್ರಲ್ವ, ನಾನು ನಮ್ಮ ಮನೆಯವರು, ಪಾಪ ಏನು ಸ್ವಲ್ಪ ಊಟ ಮಾಡ್ತಾನೆ. ಅದಾದ್ಮೇಲೆ ಕುದಿಯೋ ನೀರಿಗೆ ಹಾಕಿ ಅದು ಚೆನ್ನಾಗಿ ಕುದ್ಮೇಲೆ ಈ ಥರ ಬಸಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿದೆ. ಬಸ್ತು ಅದಕ್ಕೆ ಸ್ವಲ್ಪ ಮೇಲೆ ತಣ್ಣೀರು ಹಾಕ್ಬಿಟ್ರೆ ಈ ಥರ ಆಗುತ್ತೆ. ಹಿಂಗಿತ್ತು ಇವತ್ತು ಅಮಾವಾಸ್ಯೆ ದಿನ. ಇಷ್ಟೇ ಸ್ನೇಹಿತರೆ ವಿಡಿಯೋ ಮಾಡೋಕ್ಕಾಗಿದ್ದು, ಮತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮಧ್ಯಾಹ್ನ ಮೇಲೆ ನಾನು ಇನ್ನೇನು ಅದೆಲ್ಲ ಮುಗಿಸಿ ನೈವೇದ್ಯ ಮಾಡಬೇಕು, ಅಷ್ಟೊತ್ತಿಗೆ ಕರೆಂಟೆಲ್ಲ ಹೋಗಿ ಗಾಳಿ ಧೂಳು ಮಳೆ ಶುರುವಾಗ್ಬಿಡ್ತು. ಹಾಗಾಗಿ ಜಾಸ್ತಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇಷ್ಟು ಏನು ಅಡುಗೆ ಮಾಡಿದ್ದೆ ಅಂತ ಹೇಳಿ ತೋರಿಸಿದ್ದೀನಿ. ಅದ್ರ ಮೇಲೆ ನೆಕ್ಸ್ಟ್ ತೋರಿಸ್ಬೇಕಾಗಿತ್ತು ಕೋಸಂಬರಿ ಅದೆಲ್ಲ ಮಾಡಿದೆ, ಅದೇ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಅದ್ರ ಮೇಲೆ ಯಾವುದೂ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ ಮಳೆ ಬಂದಿದ್ದ ಕಾರಣ. ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಹಬ್ಬದ ವಿಡಿಯೋ ಜೊತೆಗೆ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.